ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮಮಿತ್ರ್ಯವತು ಆನೋ ದಿವೋ ಬೃಹತಃ ಪರ್ವತಾದಾ ಸರಸ್ವತಿ ಯಜತಾ ಗಂತು ಯಜ್ಞಂ. ವಾಗ್ದೇವ್ಯೈ ನಮಃ. ನನ್ನೆಲ್ಲ ಲೌಕಿಕ ಹಾಗೂ ಆಧ್ಯಾತ್ಮಿಕ ಗುರುಗಳನ್ನು ಸ್ಮರಿಸ್ತಾ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು ಹಾಗೂ ಗುರು ಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಪ್ರತಿ ವರ್ಷದ ಆಷಾಢ ಪೌರ್ಣಿಮೆಯನ್ನು ನಾವು ಗುರುಪೌರ್ಣಿಮೆ ಅಥವಾ ವ್ಯಾಸ ಪೌರ್ಣಿಮೆ ಅಂತ ಆಚರಿಸ್ತೀವಿ. ಏನಪ್ಪ ಇದರ ಮಹತ್ವ, ಯಾಕೆ ಆಚರಿಸಬೇಕು ಅಂತಂದರೆ, ಗುರುವಿಲ್ಲದೆ ಏನೂ ಇಲ್ಲ ಅಲ್ವಾ? ನಾವು ಒಂದು ವೇಳೆ ಎಲ್ಲಿಗಾದರೂ ಹೋಗಬೇಕು ಅಂದರೆ ನಡ್ಕೊಂಡು ಹೋಗೋದು ಹೇಗಿರುತ್ತೆ, ಸಿಹಿ ಅಂತ ವಿಮಾನದಲ್ಲಿ ಒಂದೇ ಒಂದು 10 ನಿಮಿಷದಲ್ಲೋ ಒಂದು ಕಾಲು ಗಂಟೆಲ್ಲೋ 5 ನಿಮಿಷದಲ್ಲೋ ಹೋಗೋದು ಹೇಗಿರುತ್ತೆ ಅಲ್ವಾ? ಆ ರೀತಿ ಸುಖವಾಗಿ ನಮ್ಮನ್ನು ನಮ್ಮ ಆಧ್ಯಾತ್ಮಿಕ ಪ್ರಪಂಚಕ್ಕೆ ದಾರಿಯನ್ನು ತೋರಿಸ್ತಕ್ಕಂತಹ, ಸುಗಮವಾದ ಹಾದಿಯನ್ನು ತೋರಿಸ್ತಕ್ಕಂಥವರು ನಮ್ಮ ಗುರುಗಳು. ಯಾರೇ ಗುರು ಆಗಿರ್ಬೋದು, ಇಲ್ಲಿ ಯಾವುದೇ ಜಾತಿ ಭೇದ ಎಂಥದೂ ಇಲ್ಲ. ಇಂತಹ ಗುರುಗಳು ನಾವು ಲೌಕಿಕದಲ್ಲಿ ಇರೋದ್ರಿಂದ, ನಾವು ಮನುಷ್ಯರಾಗಿರೋದ್ರಿಂದ ನಮಗೆ ಲೌಕಿಕ ಜ್ಞಾನವೂ ಬೇಕು. ಹಾಗೆಯೇ ಈ ಒಂದು ಮಾನವತ್ವದಿಂದ ದೈವತ್ವಕ್ಕೆ ಇರೋದಕ್ಕೆ, ಆಧ್ಯಾತ್ಮಿಕ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಆಧ್ಯಾತ್ಮಿಕ ಗುರುಗಳೂ ಬೇಕು. ಹೀಗಾಗಿ ಯಾವುದೇ ಒಬ್ಬ ಗುರುವನ್ನು ಕೂಡ ನಾವು ಕಡೆಗಣಿಸೋ ಹಾಗಿಲ್ಲ ಮತ್ತು ಎಲ್ಲರನ್ನೂ ಕೂಡ ನಾವು ಗೌರವಿಸಲೇಬೇಕಾಗತ್ತೆ. ಇನ್ನು ನನಗೆ ಇಲ್ಲಿಗ DVGಯವರ ಒಂದು ಕಗ್ಗ ಜ್ಞಾಪಕ ಬರ್ತಾ ಇದೆ. ಸರ್ವರುಂ ಸಾಧುಗಳೇ, ಸರ್ವರುಂ ಬೋಧಕರೇ, ಜೀವನ ಪರೀಕ್ಷೆ ಬಂದಿದಿರು ನಿಲುವನಕ, ಮರ್ಮಗಳೇಳುವಾಗ ತಳದಿಂದ ದೇವರೇ ಗತಿಯಾಗ ಮಂಕುತಿಮ್ಮ ಮಂಕುತಿಮ್ಮ. ನೋಡಿ ಎಷ್ಟು ಚೆನ್ನಾಗಿದೆ. ನಮಗೆ ಎಲ್ಲವೂ ಜೀವನದಲ್ಲಿ ಸುಖವಾಗಿದೆ, ಈ ಕಡೆಯಿಂದ ಹಣದ ಹರಿವು ಬರ್ತಾ ಇದೆ, ಆ ಕಡೆ ಮನೆಯಲ್ಲೂ ಎಲ್ಲ ಸೌಖ್ಯವಿದೆ, ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿದ್ದಾರಪ್ಪ ಅಂತೆಲ್ಲ ಅಂದಾಗ ಇವು ಯಾವ ದೇವರು ಇಲ್ಲ, ಯಾವ ಗುರುವೂ ಇಲ್ಲ ಅಲ್ವಾ? ನಾನೇ ದೇವರು, ನಾನೇ ಗುರು, ನಾವೇ ಎಲ್ಲ ನಾವೇ. ನಮ್ಮ ದುಡಿತೀವಿ, ನಾವು ತಿಂತೀವಿ, ಮತ್ತು ಯಾವ ದುಡಿತೀವಿ ತಿಂತೀವಿ ಅಂದರೂ ಪರವಾಗಿಲ್ಲ, ಯಾರೂ ಇಲ್ಲ ನನಗೆ ನಾನೇ ಅಂತ ಅಂದ್ಕೊಳ್ಳೋರು ಯಾವಾಗ ಅವ್ರ ಬುಡಕ್ಕೆ ಬೆಂಕಿ ಬೀಳುತ್ತೋ, ಯಾವಾಗ ಅವರ ಮನೆಯಲ್ಲಿ ಒಂದು ಕಷ್ಟ ಪರಂಪರೆಗಳು ಎದುರಾಗ್ತಾ ಹೋಗುತ್ತೋ ಆವಾಗ ಓ ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ, ಓ ನಮ್ಮ ಕುಲಗುರುಗಳು ಯಾರು, ಏನು ಎತ್ತ, ಅವರಲ್ಲಿ ನಮ್ಮನೆ ದೇವರು ಯಾವುದು, ಇಷ್ಟು ದಿನವರೆಗೆ ಇರೋದೇ ಇಲ್ಲ ಜ್ಞಾಪಕ, ನಮ್ಮನೆ ದೇವರು ಯಾವುದು, ಏನು, ನಮ್ಮ ಕುಲಗುರುಗಳು ಯಾರಿದ್ದಾರೆ, ಯಾವುದು ನಮ್ಮ ಮಠ, ಯಾವುದು ನಮ್ಮ ಮಂದಿರ ಅಂತ ಹುಡುಕೋಕೆ ಶುರು ಮಾಡ್ತಾನೆ ಮನುಷ್ಯ. ಹೀಗೆ ಯಾಕೆ ನಾನು ಇದನ್ನು ಹೇಳಿದೆ ಅಂದರೆ, ಗುರು ಪ್ರತಿಯೊಬ್ಬರಿಗೂ ಬೇಕು, ಅದು ಯಾವುದೇ ಆಗಿರ್ಬೋದು. ನಮ್ಮ ದತ್ತಾತ್ರೇಯರಿಗೆ 24 ಜನ ಗುರುಗಳಿದ್ರಂತೆ. ಜೇಡ, ಹಾವು, ಆನೆ, ಪಾರಿವಾಳ. ಅಂದರೆ ಒಂದೊಂದು ಒಂದೊಂದು ಜೀವರಾಶಿಗಳಲ್ಲಿಯೂ ಒಂದೊಂದು ಕಲೀತಕ್ಕಂತಹ ಗುಣಗಳಿವೆ. ಹೀಗಾಗಿ ಎಲ್ಲವೂ ಸಹ ಗುರು ಸ್ವರೂಪಗಳೇ ಅಂತ ಅವರ ಒಂದು ಪ್ರತಿಪಾದನೆ. ಇನ್ನು ರಮಣ ಮಹರ್ಷಿಗಳು ಅಲ್ಲಿರ್ತಕ್ಕಂತಹ ಒಂದು ಪರ್ವತವನ್ನೇ ಗುರುವನ್ನಾಗಿ ಅವರು, ಅರುಣಾಚಲ ಪರ್ವತವನ್ನೇ ಅವರು ಗುರುವನ್ನಾಗಿ ಸ್ವೀಕರಿಸಿದ್ರಂತೆ. ಅಂತೂ ಯಾವುದೋ ರೂಪದಲ್ಲಿ ಗುರು ಬೇಕು ಅಲ್ವಾ? ಆಮೇಲೇ ನಾವು ಗುರುವಾಗೋದು. ಮೊದಲು ನಾವು ಶಿಷ್ಯರಾಗಬೇಕು, ಶಿಷ್ಯರಾದ ಮೇಲೇ ನಾವು ಗುರುವಾಗ್ತಕ್ಕಂಥದ್ದು. ಆದರೆ ಇತ್ತೀಚೆಗಂತೂ ಏನಾಗಿದೆ ಅಂದರೆ, ಎಲ್ಲರೂ ಫಸ್ಟೇ ಗುರು ಆಗ್ಬಿಡ್ಬೇಕು, ಶಿಷ್ಯರು ಬರಬೇಕು, ಅವ್ರಿಗೆ ಶಿಷ್ಯತ್ವ ಇಲ್ಲದೇ ಗುರುತ್ವ ಬಂದ್ಬಿಡಬೇಕು. ಈ ಥರದವರು ತುಂಬ ಜಾಸ್ತಿ ಆಗ್ತಾ ಇದ್ದಾರೆ. ಆದರೂ ಸಹ ಏನಾದರೂ ಒಂದು ಕಲಿತೀವಲ್ಲ ಅನ್ನೋ ಒಂದು ಗೌರವವನ್ನು ಕೂಡ ಇಟ್ಕೊಂಡಿದ್ದಾರೆ ಅನ್ನೋದೊಂದು ಸಮಾಧಾನದ ಸಂಗತಿ. ಇನ್ನು ವೀಕ್ಷಕರೇ, ನಾವು ಗುರುವಿನ ಪೂಜೆಯನ್ನು ಯಾಕೆ ಮಾಡಬೇಕು, ಗುರುವಿನಿಂದ ನಮ್ಮ ಒಂದು ವೈಯಕ್ತಿಕವಾಗಲಿ ಆಗಲಿ ನಮ್ಮ ಕುಟುಂಬಕ್ಕಾಗಲಿ ಆಗ್ತಕ್ಕಂತಹ ಒಂದು ಸತ್ಫಲಗಳೇನು ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆಯೇ ಇದು ವ್ಯಾಸ ಪೌರ್ಣಿಮೆ ಆಗಿರೋದ್ರಿಂದ ವ್ಯಾಸರ ಒಂದು ಬಗ್ಗೆಯೂ ಕೂಡ ಒಂದಷ್ಟು ಸಂಕ್ಷಿಪ್ತವಾಗಿ ಬೆಳಕು ಚೆಲ್ಲುವ ಪ್ರಯತ್ನವನ್ನು ಮಾಡೋಣ.
ನಾನು ಈಗಾಗಲೇ ಹೇಳಿದ ಹಾಗೆ ಪ್ರತಿ ವರ್ಷದ ಆಷಾಢ ಪೌರ್ಣಿಮೆಯನ್ನು ನಾವು ಗುರುಪೌರ್ಣಿಮೆಯನ್ನಾಗಿ ಆಚರಿಸ್ತೀವಿ. ಈ ಗುರುಪೌರ್ಣಿಮೆ ವ್ಯಾಸರ ಒಂದು ಜನ್ಮದಿನವಾಗಿದೆ. ವ್ಯಾಸರು ಅಂದರೆ ನೋಡಿ, ಪ್ರತಿ ಪ್ರತಿ ಎಷ್ಟೋ ಯುಗಗಳಾಗಿವೆ, ಈಗ ಎಷ್ಟೋ ದ್ವಾಪರ ಯುಗಗಳು ಬಂದಿದೆ, ಎಷ್ಟೋ ತ್ರೇತಾಯುಗಗಳು ಬಂದಿದೆ, ಎಷ್ಟೋ ಸತ್ಯಯುಗಗಳು ಬಂದಿದೆ, ಎಷ್ಟೋ ಕಲಿಯುಗಗಳು ಬರುತ್ತೆ. ಈಗ ಕಲಿಯುಗ ಆದಮೇಲೆ ಮತ್ತೆ ಸತ್ಯಯುಗ ಬರುತ್ತೆ. ಹೀಗೆ ಈ ಕೃಷ್ಣ ದ್ವೈಪಾಯನರು, ಈಗ ನಾವೀಗ ಏನು ಮಾಡ್ತಾ ಇದ್ದೀವಿ, ಒಂದು ವ್ಯಾಸ ಪೌರ್ಣಿಮೆ ಅಂತಕ್ಕಂಥದ್ದು, ಇದು ಕೃಷ್ಣ ದ್ವೈಪಾಯನ ವೇದವ್ಯಾಸರ ಜನ್ಮದಿನ. ಅವರ ನಿಜವಾದ ಹೆಸರು, ಹುಟ್ಟೆಸರು ಕೃಷ್ಣ ದ್ವೈಪಾಯನ ಅಂತ ಹೇಳಿ. ಸತ್ಯವತಿ ಮತ್ತು ಪರಾಶರರ ಪುತ್ರರಾದ ವ್ಯಾಸರು, ಇವರು ಕೃಷ್ಣ ದ್ವೈಪಾಯನರ ಅಂತ ಇವರ ಹೆಸರು. ಯಾವಾಗ ಇವರು ವೇದಗಳನ್ನು ವಿಭಾಗಿಸಿದರೋ ಆವಾಗಲಿಂದ ಇವರಿಗೆ ವೇದವ್ಯಾಸರು ಅಂತಕ್ಕಂತಹ ಒಂದು ಹೆಸರು ಆಯಿತು. ವೇದವನ್ನು ಯಾಕೆ ವಿಭಾಗಿಸಿದ್ರು ಅಂದರೆ, ಈ ಮನುಷ್ಯನ ಒಂದು ಬುದ್ಧಿಶಕ್ತಿ, ಜ್ಞಾಪಕ ಶಕ್ತಿ ಇವೆಲ್ಲವೂ ಯುಗ ಯುಗ ಯುಗಗಳ ನಂತರ ಒಂದು ಕ್ಷೀಣವಾಗ್ತಾ ಹೋಗ್ತಾ ಇರುತ್ತೆ. ಈಗ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಹೇಗೆ ನಮಗೆ ಮರೆವು ಆವರಿಸ್ಕೊಳ್ಳುತ್ತೋ, ಕೆಲವ್ರಿಗೆ ಮಾತ್ರ ಅದು ವಯಸ್ಸು ಆದಮೇಲೂ ಕೂಡ ಅವ್ರಿಗೆ 99, 100 ಆಗಿದ್ದರೂ ಕೂಡ ಜ್ಞಾಪಕಶಕ್ತಿ ಇರುತ್ತೆ. ಆದರೆ ಹೆಚ್ಚಿನ ಜನಕ್ಕೆ ಏನಾಗ್ತಿರುತ್ತೆ, ತಮ್ಮ ಒಂದು ಜ್ಞಾಪಕ ಶಕ್ತಿಯನ್ನು ಉಳಿಸ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ಕಲಿಯುಗದಲ್ಲಿ ನಮಗೆ ಸಮಯ ಕಡಿಮೆ, ಆಯುಷ್ಯ ಅಂತಕ್ಕಂಥದ್ದು ಯಾರಿಗೆ ಯಾವಾಗ ಏನು ಹೇಳೋಕ್ಕಾಗಲ್ಲ. 120 ವರ್ಷ ಆಯುಷ್ಯ ಇರ್ಬೋದು, 200 ವರ್ಷ ಆಯುಷ್ಯ ಅಂತ ಇರ್ಬೋದು. ಆದರೆ ಈಗ ಆಗ್ತಾ ಇರ್ತಕ್ಕಂತಹ ಒಂದು ಬೆಳವಣಿಗೆಗಳನ್ನು ನಾವು ಗಮನಿಸಿದಾಗ ಯಾರಿಗೆ ಎಷ್ಟು ವರ್ಷ ಆಯುಷ್ಯ, ಎಷ್ಟು ದಿನ ಇರ್ತಾರೆ, ಏನು ಏನು ಹೇಳೋಕ್ಕಾಗಲ್ಲ. ಹೀಗಾಗಿ ಅವರ ಕಲಿಕೆಯೂ ಕೂಡ ಏನಾಗುತ್ತೆ, ಹ್ರಸ್ವವಾಗಿಬಿಡುತ್ತೆ. ಎಷ್ಟೊಂದಿದೆ ಕಲಿಯೋಕ್ಕೆ, ಅಪ್ಪ ನಾನು ಈ ಜನ್ಮದಲ್ಲಿ ಇದನ್ನೆಲ್ಲ ಕಲಿತೀನಾ ಅನ್ನೋವಂತಹ ಒಂದು ಸಮಯದಲ್ಲಿ ವ್ಯಾಸರು ಏನು ಮಾಡ್ತಾರೆ, ಜ್ಞಾನದ ರಾಶಿಯಾಗಿರ್ತಕ್ಕಂತಹ, ಜ್ಞಾನದ ಪರ್ವತವೇ ಆಗಿರ್ತಕ್ಕಂತಹ, ಯಾರಿಗೂ ಏರಲಾಗದ ಜ್ಞಾನ ವೃಕ್ಷವಾಗಿರ್ತಕ್ಕಂತಹ ವೇದಗಳನ್ನು ಭಾಗ ಮಾಡಿ ಕೊಡ್ತಾರೆ, ವಿಭಾಗಿಸಿ ಕೊಡ್ತಾರೆ. ಆ ಒಂದು 4 ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಮತ್ತು ಅದರಲ್ಲೂ ಕೂಡ ಅವರು ಶಿಷ್ಯರು ಶಾಖೆಗಳನ್ನು ಮಾಡ್ಕೊಳ್ತಾರೆ. ಅಂದರೆ ಅಷ್ಟೊಂದಿದೆ. ಇವ್ರು ಕೊಟ್ಟಿದ್ದ ಒಂದಿಷ್ಟು, ಆದರೆ ಇನ್ನೂ ಇದೆಯಂತೆ. ಈ ನಾವು ಗುರುಚರಿತ್ರೆಯನ್ನು ಓದುವಾಗ ಅದರಲ್ಲಿ ಪ್ರಸ್ತಾಪ ಬರುತ್ತೆ, ವೇದಗಳ ರಾಶಿನೇ ಇದೆ, ಒಂದು ಪರ್ವತದ ರಾಶಿ, ಅದರಲ್ಲಿ ಒಂದಿಷ್ಟು ಹೆಕ್ಕಿ ಕೊಟ್ಟು ತಗೊಳಪ್ಪ ನೀನು ಇಷ್ಟನ್ನು ಅರಗಿಸ್ಕೊಂಡು ಬಾ, ಆಮೇಲೆ ಮಿಕ್ಕಿದ್ದನ್ನು ನಾವು ಹೇಳೋಣ ಅಂತ ಬ್ರಹ್ಮ ಭರದ್ವಾಜ ಮಹರ್ಷಿಗಳಿಗೆ ಹೇಳಿದ್ರಂತೆ. ಹಾಗಂತ ವೇದವ್ಯಾಸರು ಹೇಳಿ ಮತ್ತೆ ಆದಷ್ಟು ಎಷ್ಟು ವೇದಗಳಿತ್ತು ಇತ್ತ ವೇದದ ರಾಶಿ, ಅದನ್ನು ಒಂದಷ್ಟು 4 ಭಾಗಗಳನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಬೇಕಾದಷ್ಟು ಇದೆ ನಾವು ಕಲಿತಕ್ಕಂಥದ್ದು ಅಂತ ಇದರ ಅರ್ಥ.
ಯಾಕೆಂದರೆ ವೇದಗಳಲ್ಲಿ ಇರ್ತಕ್ಕಂಥ ವೇದ ಅಂತಕ್ಕಂಥದ್ದು ಜೀವನದ ಸಾರವನ್ನು ಅಳವಡಿಸ್ಕೊಂಡಿದೆ. ಅದರಲ್ಲಿ ಏನೇನು ಬೇಕೋ ನಮ್ಮ ಜೀವನಕ್ಕೆ ಅನ್ನೋದೆಲ್ಲ ವೇದದಲ್ಲಿದೆಯಂತೆ. ಹೀಗಾಗಿ ಅದರ ಫಲವನ್ನು ಪ್ರತಿಯೊಬ್ಬರೂ ಕೂಡ ಸವಿಬೇಕು ಅನ್ನೋ ಒಂದು ಆಸೆಯಿಂದ, ಎಂಬ ಒಂದು ಮಹದುದ್ದೇಶದಿಂದ, ಸದುದ್ದೇಶದಿಂದ ವ್ಯಾಸರು ವೇದಗಳನ್ನು ವಿಭಾಗಿಸಿ ತಮ್ಮ ಶಿಷ್ಯರಿಗೆ ಕೊಡ್ತಾರೆ. ಈ ಶಿಷ್ಯರುಗಳು ಮುಖ್ಯವಾಗಿ ಯಾರು ಅಂದರೆ ಪೈಲರು, ಮತ್ತು ವೈಶಂಪಾಯನರು, ಜೈಮಿನಿ ಮಹರ್ಷಿಗಳು ಮತ್ತು ಸುಮಂತರು. ಪೈಲರಿಗೆ ಋಗ್ವೇದವನ್ನು ಕೊಡ್ತಾರೆ, ವೈಶಂಪಾಯನರಿಗೆ ಯಜುರ್ವೇದವನ್ನು ಕೊಡ್ತಾರೆ, ಹಾಗೆಯೇ ಜೈಮಿನಿಯವರಿಗೆ ಋಗ್ವೇದ ಸಾಮವೇದವನ್ನು ಕೊಡ್ತಾರೆ, ಮತ್ತು ಸುಮಂತರಿಗೆ ಯಾವುದೋ ಅಥರ್ವಣ ವೇದವನ್ನು ಕೊಡ್ತಾರೆ. ಹೀಗೆ ಮಾಡಿದ ಮೇಲೆ ಅಷ್ಟೇನಾ ವೇದವ್ಯಾಸರು ಮಾಡಿದ್ದು? ಇನ್ನೂ ಎಷ್ಟು ಅವರು ಮಾಡಿರೋದು. ಬ್ರಹ್ಮಸೂತ್ರವನ್ನು ಬರೆದಿದ್ದಾರೆ, ಆಮೇಲೆ 18 ಪುರಾಣಗಳನ್ನ ಬರೆದಿದ್ದಾರೆ, ಮಹಾಭಾರತವನ್ನು ರಚಿಸಿದ್ದಾರೆ. ಮಹಾಭಾರತದಲ್ಲಿ ಏನಿಲ್ಲ, ಎಲ್ಲವೂ ಇದೆ. ನಾವು ಆರೋಗ್ಯಕ್ಕಾಗಿ ಆಗಾಗ ಹೇಳ್ತಾ ಇರ್ತಾರೆ ಜ್ಯೋತಿಷ್ಯರು, ನೀವು ಆದಿತ್ಯ ಹೃದಯನ ಪಠಿಸಿ ಪ್ರತಿದಿನ ಬೆಳಗ್ಗೆ ಅಂತ ಅಲ್ವಾ, ನಾವು ಹೇಳ್ತಾನೆ ಇರ್ತೀವಿ. ಈ ಆದಿತ್ಯ ಹೃದಯ ಇರ್ತಕ್ಕಂಥದ್ದು ಕೂಡ ಇಲ್ಲಿ ರಾಮಾಯಣದಲ್ಲಿ. ಮತ್ತು ಮಹಾಭಾರತದಲ್ಲಿ ಅಂದರೆ ನಾವು ಈಗಲೂ ಹೇಳ್ತೀವಿ ಏನು, ಭಗವದ್ಗೀತೆ, ಗೀತಾಸಾರ ಇವೆಲ್ಲವೂ ಇರ್ತಕ್ಕಂಥದ್ದು ಮಹಾಭಾರತದಲ್ಲಿ ಆಯಿತಾ. ಅಂದರೆ ಪುರಾಣಗಳಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಏನೂ ಇಲ್ಲ. ಹಾಗೆ 18 ಪುರಾಣಗಳನ್ನು ನಮ್ಮ ವೇದವ್ಯಾಸರು ರಚಿಸಿದ್ದಾರೆ. ಅಷ್ಟೇ ಅಲ್ಲ, ಇವರಿಗೆ ಪತ್ನಿಯ ಹೆಸರು ಅಷ್ಟಾಗಿ ಪ್ರಚಲಿತದಲ್ಲಿಲ್ಲವಾದರೂ, ಅಂದರೆ ಕೆಲವೊಂದಷ್ಟು ಪುರಾಣಗಳಲ್ಲಿ ಮಾತ್ರ ಇವರ ಪತ್ನಿಯ ಹೆಸರು ವಾಟಿಕ ಅಂತ ಬರುತ್ತೆ ಮತ್ತು ಮಗ ಶುಕಾಚಾರ್ಯರು ಬರುತ್ತೆ. ಶುಕಾಚಾರ್ಯರ ಹೆಸರನ್ನು ನೀವೆಲ್ಲರೂ ಕೇಳಿರ್ತೀರ. ಶುಕಾಚಾರ್ಯರು ಅವರ ಮೂಲಕ ಅವರಿಂದನೂ ಸಹ ಈ ಒಂದು ವೇದವ್ಯಾಸರ ಏನು ಅವರು ಗ್ರಂಥಗಳನ್ನು ರಚನೆ ಮಾಡಿದರು, ಅವರು ಏನೇನೆಲ್ಲ ನಮಗೆ ಕೊಟ್ಟಿದ್ದರು ಅದೆಲ್ಲವನ್ನೂ ಮತ್ತೆ ಸಾರಿ ಹೇಳ್ತಕ್ಕಂತಹ, ಜಗತ್ತಿಗೆ ಸಾರಿ ಹೇಳ್ತಕ್ಕಂತಹ ಕೆಲಸಗಳನ್ನು ಅವರ ಪುತ್ರ ಶುಕಾಚಾರ್ಯರು ಮತ್ತು ಶಿಷ್ಯ ಪರಂಪರೆ ಮಾಡಿಕೊಂಡು ಬಂತು. ಅದಲ್ಲದೆ ವ್ಯಾಸರ ಮಹಿಮೆ ಇನ್ನೇನು ಹೇಳಬೇಕಂದ್ರೆ, ಇವರು ಭಗವಂತನ ಒಂದು ಅಂಶವೇ ಆಗಿದ್ದಾರೆ. ಅಂದರೆ ಭಗವಂತ ಅನೇಕ ಅವತಾರಗಳನ್ನು ತಾಳ್ದ, ಅದರಲ್ಲಿ ಅಂಶಾವತಾರ, ಪೂರ್ಣಾವತಾರ ಹೀಗೆಲ್ಲ ಇರುತ್ತೆ. ಅದರಲ್ಲಿ ವೇದವ್ಯಾಸರನ್ನು ಅಂಶಾವತಾರ ಅಂತ ಹೇಳಲಾಗತ್ತೆ. ಈಗ ನೋಡಿ, ನಾವು ಕೃಷ್ಣ ಒಂದು ಪೂರ್ಣಾವತಾರ ಅಂತ, ಪರಿಪೂರ್ಣವಾದ ಒಂದು ಅವತಾರ ಅಂತ ಹೇಳ್ತೀವಿ. ಅದೇ ಕಾಲದಲ್ಲೇ ವೇದವ್ಯಾಸರು ಇದ್ದರು ಅಲ್ವಾ? ತುಂಬ ಹಿರಿಯರಾಗಿರ್ತಾರೆ ವೇದವ್ಯಾಸರು. ಆದರೆ ಕೃಷ್ಣ ಅವ್ರಿಗಿಂತ ಆಮೇಲಿಂದ ಜನ್ಮ ತಾಳ್ತಾನೆ. ಕೃಷ್ಣ ಹುಟ್ಟೋದಕ್ಕೆ ಮುಂಚೆನೇ ಇವ್ರಿಗಾಗಲೇ 600 ವರ್ಷ ವಯಸ್ಸಾಗಿಬಿಟ್ಟಿತ್ತಂತೆ. ಆವಾಗೆಲ್ಲ ಆಯುಷ್ಯಗಳು ಜಾಸ್ತಿ ಅಲ್ವಾ, ಆ ಒಂದು ಸತ್ಯಯುಗ ದ್ವಾಪರಯುಗದಲ್ಲಿ ಆಯುಷ್ಯ ಜಾಸ್ತಿ. ಹೀಗಾಗಿ ಆಗಲೇ ಇವರಿಗೆ 600 ವರ್ಷ ವಯಸ್ಸಾಗ್ಬಿಟ್ಟಿತ್ತು ಅಂತ ಹೇಳ್ತಾರೆ.
ಹೀಗಾಗಿ ಮತ್ತು ಇನ್ನೊಂದೇನೆಂದರೆ, ವೇದವ್ಯಾಸರ ಮಹಿಮೆ ಅಥವಾ ಅವರ ಒಂದು ಸಾಧನೆಗಳನ್ನು ನಾವು ಹೇಳೋದಾದರೆ, ಈಗಾಗಲೇ ನೋಡಿದ್ವಿ ಅವರು ಎಷ್ಟೊಂದು ಸ್ತೋತ್ರಗಳನ್ನು ನಮಗೆ ಕೊಟ್ಟಿದ್ದಾರೆ, ಎಷ್ಟೊಂದು ಪುರಾಣಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಈ ಮಹಾಭಾರತದ ಒಂದು ಏನು ಮುಖ್ಯವಾದ ಪಾತ್ರಧಾರಿಗಳು ಕೌರವರು, ಅವರ ಜೊತೆಗೆ ಪಾಂಡವರು. ಪಾಂಡವರ ಒಂದು ಮತ್ತು ಕೌರವರ ಒಂದು ಕುರುವಂಶದ ಮುಂದುವರಿಕೆಗೂ ಕೂಡ ವೇದವ್ಯಾಸರು ಕಾರಣರಾಗ್ತಾರೆ. ಯಾಕೆಂದರೆ ಅವ್ರ ತಾಯಿ ಸತ್ಯವತಿ. ಸತ್ಯವತಿ ಯಾರಿಗೆ ಶಂತನುವಿನ ಪತ್ನಿಯಾಗಿ ಬಂದ ಮೇಲೆ ಅವರಿಗೆ ಚಿತ್ರವೀರ್ಯ, ವಿಚಿತ್ರವೀರ್ಯ ಅಂತ ಮಕ್ಕಳು ಹುಟ್ಟುತ್ತಾರೆ. ಆದರೆ ಅವರಿಗೆ ಆ ವಿಚಿತ್ರವಾದ ಕಾಯಿಲೆಗಳು ಬಂದು ಅವರು ಈ ಒಂದು ದೇಹವನ್ನು ತ್ಯಾಗ ಮಾಡಿದ ಮೇಲೆ ಅವರ ಸೊಸೆಯಂದಿರಿಗೆ ನಿಯೋಗ ಪದ್ಧತಿಯ ಮೂಲಕ ಜನಿಸಿದವರೇನೆ ಧೃತರಾಷ್ಟ್ರ ಮತ್ತು ಪಾಂಡು. ಧೃತರಾಷ್ಟ್ರನ ಮಕ್ಕಳು ಕೌರವರು, ಪಾಂಡುವಿನ ಮಕ್ಕಳು ಪಾಂಡವರು ಅಲ್ವಾ? ಹೀಗೆ. ಆದರೆ ಈ ನಮ್ಮ ವೇದವ್ಯಾಸರು ಒಂದು ಹೇಳ್ತಾರೆ, ಏನಂದರೆ ನಾವು ಮಕ್ಕಳನ್ನು ಪಡಿಬೇಕಾದಾಗ ಪತಿ ಪತ್ನಿಯರಾದವರು ಅಥವಾ ಸ್ತ್ರೀ ಮತ್ತು ಪುರುಷರು ದೈಹಿಕವಾಗಿ ಮಾತ್ರವಲ್ಲದೆ ಭಾವನೆಗಳು, ಅವರ ಭಾವನೆಗಳು, ಅವರ ಮನಸ್ಸು ಎಲ್ಲವೂ, ಆಲೋಚನೆಗಳು ಎಲ್ಲವೂ ಕೂಡ ಸಮ್ಮಿಳಿತವಾಗಿದ್ದಾಗ ಮಾತ್ರ ಒಬ್ಬ ಆರೋಗ್ಯಪೂರ್ಣವಾದ ಸಂತಾನ ನಮ್ಗೆ ಆಗುತ್ತೆ ಅನ್ನೋದನ್ನು ಅವ್ರು ಹೇಳ್ತಾರೆ. ನೋಡಿ, ಯಾವಾಗ ಈ ನಿಯೋಗ ಪದ್ಧತಿಯ ಮೂಲಕ ಧೃತರಾಷ್ಟ್ರ ಮತ್ತು ಪಾಂಡುವಿನ ಜನನ ಕಾಲದಲ್ಲಿ ಒಂದು ಗರ್ಭ ಆಗುವಾಗ, ಗರ್ಭಾಂಕುರವಾಗುವಾಗ ಆಕೆ ಕಣ್ಣನ್ನು ಮುಚ್ಚಿಬಿಟ್ಟು ಇವರ ಒಂದು ತೇಜಸ್ಸನ್ನು ತಾಡ್ಕೊಳ್ಳೋಕ್ಕೆ ಆಗದೆಲ್ಲ ಕಣ್ಣನ್ನು ಮುಚ್ಚಿದ್ರಿಂದ ಧೃತರಾಷ್ಟ್ರ ಕುರುಡನಾಗಿ ಹುಟ್ಟಿದ. ಹಾಗೆ ಇನ್ನು ಅಂಬಾಲಿಕೆ ಬೀಳಿಸ್ಕೊಂಡಿದ್ರಿಂದ ಪಾಂಡು ಮಹಾರಾಜ ಅಂದರೆ ಅವನೊಂದು ಶ್ವೇತ ತೀರ ಬಿಳಿಚ್ಕೊಂಡಿತ್ತು ಅವನ ಮುಖ, ಶ್ವೇತವಾಗಿತ್ತು, ತುಂಬ ಬೆಳ್ಳಗಿರೋದು ಅಂತಲ್ಲ. ಈ ಶ್ವೇತವರ್ಣ ಕೆಲವರಿಗೆ ಒಂದು ಶ್ವೇತರೋಗ ಅಂತೆಲ್ಲ ಬರುತ್ತಲ್ಲ, ಆ ರೀತಿ ಆಗಿಬಿಟ್ಟಿತ್ತು ಅವನ ಒಂದು ಚರ್ಮ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಆ ಒಂದು ಹಸ್ತಿನಾಪುರದ ಅರಮನೆಯಲ್ಲಿ, ಅಂದರೆ ಕೌರವರ ಒಂದು ಅರಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದಂತಹ ಒಬ್ಬ ಶೂದ್ರ ಸ್ತ್ರೀಯಲ್ಲಿ ಹುಟ್ಟಿದ್ದು ವಿದುರ. ಅಂದರೆ ಆಕೆ ಇವರ ಒಂದು ಆಲೋಚನೆಗಳಿಗೆ, ಇವರ ಒಂದು ಭಾವನೆಗಳಿಗೆ ಸಂಪೂರ್ಣವಾಗಿ ಸ್ಪಂದಿಸಿದಳು. ಹೀಗಾಗಿಯೇ ಮಹಾಜ್ಞಾನಿಯಾದ ವಿದುರ ಹುಟ್ಟಿದ ಅಂತ ಹೇಳ್ತಾರೆ. ಇರ್ಬೋದು, ಇದರಲ್ಲಿ ಇನ್ನೂ ಅನೇಕ ಸೂಕ್ಷ್ಮ ವಿಚಾರಗಳೆಲ್ಲ ಇದೆ. ಯಮಧರ್ಮನೇ ವಿದುರನಾಗಿ ಜನಿಸಿದ ಅಂತೆಲ್ಲ ಇದೆ. ಅಂದರೆ ಇದು ನಮ್ಮ ಮಾನವರಿಗೆ ಎಷ್ಟು ಬೇಕೋ ಅಷ್ಟು ಪಾಠವನ್ನು ಕೂಡ ವ್ಯಾಸರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವರನ್ನ ಹೇಳಿ ಹೋಗಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ವೇದವ್ಯಾಸರು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬರು.
ನೀವು ಪ್ರತಿ ಸಲ ನೀವು ಯುಗಾದಿನಲ್ಲಿ ಅಥವಾ ದೀಪಾವಳಿನಲ್ಲಿ ಅಭ್ಯಂಗ ಮಾಡುವಾಗ ಎಣ್ಣೆ ಹಚ್ಚುವಾಗ ಹೇಳ್ತಾರೆ ಇದನ್ನು. ಏನಂತ? ಅಶ್ವತ್ಥಾಮ, ಬಲಿ, ವ್ಯಾಸ ಇವ್ರ ಹೆಸರೇ ಹೇಳ್ತೀವಿ ನಾವು. ಅಶ್ವತ್ಥಾಮ, ಬಲಿ, ವ್ಯಾಸ, ಕೃಪಾ, ಪರಶುರಾಮ, ಹನುಮಂತ, ವಿಭೀಷಣ, ಇಷ್ಟು ಸಪ್ತ ಚಿರಂಜೀವಿಗಳು ಅಂತ ಹೇಳ್ತೀವಿ. ಅಂದರೆ ಚಿರಂಜೀವಿಗಳ ಸಾಲಿನಲ್ಲಿ ವ್ಯಾಸ ಇದ್ದಾರೆ ಅಂದಮೇಲೆ ಅವರು ನಮ್ಮ ನಡುವೆಯೇ ಬದುಕಿದ್ದಾರೆ ಅಂತ ಅರ್ಥ. ಅವರು ಎರಡು ರೀತಿಯಲ್ಲಿ ಬದುಕಿದ್ದಾರೆ. ಒಂದು, ಅವರು ನೀಡಿರುವಂತಹ ಬ್ರಹ್ಮಸೂತ್ರ, ಮಹಾಭಾರತ, ಅಷ್ಟಾದಶ ಪುರಾಣಗಳು ಇದ್ರ ಮೂಲಕ ಬದುಕಿದರೆ, ಇನ್ನೊಂದು ಚಿರಂಜೀವಿ, ಅವ್ರಿಗೆ ಸಾವೇ ಇಲ್ಲ ಅಂತ ಹೇಳಿ. ನಮಗದು ಗೊತ್ತಿಲ್ಲ, ಆದರೆ ನಾವೀಗ ನಂಬಬಹುದಾದದ್ದು ಅವರು ಈ ಒಂದು ಇಂತಹ ಒಂದು ಜ್ಞಾನ ರಾಶಿಯ ಮೂಲಕ ನಮ್ಮೊಡನೆ ಇದ್ದಾರೆ, ನಮಗೆ ಇನ್ನೂ ಕೂಡ ಜ್ಞಾನರಾಶಿಯನ್ನು ಅವರ ಶಿಷ್ಯರ ಮೂಲಕ ಹಂಚುತ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ಬಹುದಾಗುತ್ತೆ. ಹೀಗೆ ಗುರುವಾದವನು ಲೋಕದ ಒಂದು ಉಳಿವಿಗಾಗಿ, ಲೋಕದ ಒಂದು ಸಂಸ್ಕೃತಿ ಪರಂಪರೆ ಇದರ ಉಳಿವಿಗಾಗಿ ಎಷ್ಟೊಂದು ಶ್ರಮಿಸ್ತಾರೆ ಅನ್ನೋದಕ್ಕೆ ವೇದವ್ಯಾಸರು ಉದಾಹರಣೆ. ಅವರಿಲ್ಲ ಅಂದಿದ್ದರೆ ಈ ಒಂದು ನಮ್ಮ ಪರಂಪರೆ ಯಾವಾಗಲೂ ನಾಶ ಆಗೋಗ್ತಿತ್ತು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಂತ ಹೇಳ್ತಾನಲ್ಲ, ಸಂಭವಾಮಿ ಯುಗೆ ಯುಗೆ ಅಂತ ಕೃಷ್ಣ. ಹಾಗೆ ಇಂತಹ ಒಂದು ಗುರು ಪರಂಪರೆಗಳು ಆಗಾಗ ಆಗಾಗ ಇದ್ದೇ ಇರುತ್ತೆ. ನಮ್ಮ ನಡುವೆನೇ ಅಂತಹ ಸದ್ಗುರುಗಳು ಇದ್ದೇ ಇರ್ತಾರೆ. ಅವರಿಂದ ನಮ್ಮ ಪರಂಪರೆಯ ರಕ್ಷಣೆ ಆಗುತ್ತೆ, ಸಂಸ್ಕೃತಿಯ ಉಳಿವಾಗುತ್ತೆ ಅಂತ ನಾವು ಹೇಳಬಹುದು. ಹಾಗೆಯೇ ನಮ್ಮ ಲೌಕಿಕ ಶಿಕ್ಷಕರು ಈಗ ಏನು ನಮಗೆ ಶಿಕ್ಷಣವನ್ನು ಕೊಡ್ತಿದ್ದಾರೆ, ಅವರುಗಳು ಏನು ಸಾಮಾನ್ಯರಲ್ಲ. ಒಬ್ಬ ಗುರುವಿನಿಂದ ಅದೆಷ್ಟು ಶಿಷ್ಯರು ಪ್ರಭಾವಿತರಾಗ್ತಾರೆ, ಇದನ್ನೆಲ್ಲವೂ ನೀವು ನೋಡೇ ಇರ್ತೀರ. ಆಧ್ಯಾತ್ಮಿಕ ಗುರುಗಳಿಂದ ನಾವು ನಮ್ಮ ಮಾನವತ್ವದಿಂದ ದೈವತ್ವವನ್ನು ನಾವು ತಗೊಳ್ತೀವಿ. ಹಾಗೆಯೇ ಲೌಕಿಕ ಗುರುಗಳಿಂದ ನಾವು ನಿಜವಾದ ಮಾನವರಾಗ್ತೀವಿ. ಹೀಗಾಗಿಯೇ ಈ ಗುರುಪೂಜೆ, ಗುರು ಪರಂಪರೆ ಅಂತಕ್ಕಂಥದ್ದು ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರಬೇಕಾಗತ್ತೆ. ಹಾಗೆ ನಮಗೆ ವಿದ್ಯೆಯನ್ನು ನೀಡಿದವರನ್ನು ನಾವು ಗೌರವಿಸಲೇಬೇಕಾಗತ್ತೆ. ಅವರಿಗೆ ಗೌರವವನ್ನು ನೀಡೋದ್ರಿಂದ ನಮಗೂ ಗೌರವ. ನಾನು ಆವಾಗಲೇ ಹೇಳಿದೆ ನಿಮಗೆ, ಗುರುಪೂಜೆಯಿಂದ ಯಾವೆಲ್ಲ ಫಲಗಳು ಸಿಗ್ಬೋದು ಅಂತ. ಒಂದು ಜ್ಯೋತಿಷದ ಪ್ರಕಾರ ನಾವು ಹೇಳೋದಾದರೆ, ಗುರುಪೂಜೆಯಿಂದ ನಮಗೆ ಏನು ಸಿಗಲ್ಲ ಅಂತ ಕೇಳಿ. ಗುರು ಅಂದ್ರೇ ಭಾಗ್ಯ. ಯಾರ ಜಾತಕದಲ್ಲಿ ಗುರು ನೀಚನಾಗಿರ್ತಾನೋ, ಅಂದರೆ ಗುರುವಿನ ಬಲ ಇರೋದಿಲ್ವೋ ಅಂಥವರು ಈ ಗುರುಪೂರ್ಣಿಮೆಯನ್ನು, ಈ ಗುರುಪೂಜೆಯನ್ನು ಮಾಡಲೇಬೇಕು ಖಂಡಿತವಾಗಿ. ನಿಮ್ಮ ನಿಮ್ಮ ಜಾತಕವನ್ನು ನೋಡಿಕೊಳ್ಳಿ, ನಿಮಗೆ ಹತ್ತಿರ ಇರ್ತಕ್ಕಂಥ ಜ್ಯೋತಿಷರಿಗೆ ನಿಮ್ಮ ಜಾತಕವನ್ನು ತೋರಿಸ್ಕೊಳ್ಳಿ, ಹೇಗಿದೆ ನಿಮ್ಮ ಜಾತಕ ಅಂಥೇಳಿ. ಒಂದು, ನೀವು ಅವರಿಂದ ಪಡೆದಿರ್ತಕ್ಕಂತಹ ಒಂದು ವಿದ್ಯೆಗಾಗಿ ಅವರನ್ನು ಪೂಜಿಸಬೇಕು. ಇನ್ನೊಂದು, ನಿಮ್ಮ ಜಾತಕದಲ್ಲಿನ ಗುರುವನ್ನು ಬಲಪಡಿಸ್ಕೊಳ್ಳೋದಕ್ಕಾಗಿ ನೀವು ಗುರುಪೂಜೆಯನ್ನು ಮಾಡಿಕೊಳ್ಳಿ. ಹೇಗೆ ಮಾಡೋದು ಗುರುಪೂಜೆ? ನಿಮಗೆ ಗೊತ್ತಿದೆ, ನಿಮ್ಮ ಕುಲಗುರುಗಳಿದ್ದಲ್ಲಿ ಅವರಿಗೆ ನೀವು ನೀವು ಒಂದು ನಿಮ್ಮ ಕೈಲಾದ ಒಂದು ಸೇವೆಯನ್ನು ಮಾಡುವ ಮೂಲಕ ಅಥವಾ ಅವರಿಗೆ ಏನಾದರೂ ಒಂದು ವಸ್ತ್ರ, ಹಣ್ಣು ಹಂಪಲನ್ನು ಅರ್ಪಿಸುವ ಮೂಲಕ ನೀವು ಅವರನ್ನು ಪೂಜಿಸ್ಬೋದು. ಅವರಿಗೆ ದೀರ್ಘದಂಡ ನಮಸ್ಕಾರವನ್ನು ಮಾಡುವ ಮೂಲಕ, ಸ್ತೋತ್ರಗಳ ಮೂಲಕ ಅವರನ್ನು ಸ್ಮರಿಸಿಕೊಳ್ಳುವ ಮೂಲಕ ನೀವು ಅವರನ್ನು ಗೌರವಿಸಬಹುದು. ನಿಮಗೇನಾದರೂ ವಿದ್ಯೆ ಕಲಿಸಿದವರು, ಲೌಕಿಕ ವಿದ್ಯೆಯನ್ನು ಕಲಿಸಿದವರು ಅಥವಾ ಆಧ್ಯಾತ್ಮಿಕ ವಿದ್ಯೆಯನ್ನು ಕಲಿಸಿದವರು ಸ್ತ್ರೀಯಾಗಿದ್ದಲ್ಲಿ ಅವರಿಗೆ ನೀವು ಒಂದು ಹಳದಿ ಬಣ್ಣದ ಸೀರೆಯನ್ನು ಉಡುಗೊರೆಯಾಗಿ ಕೊಡ್ಬೋದು, ಅರಿಶಿನವನ್ನು, ಕುಂಕುಮವನ್ನು ಕೊಡಬಹುದು, ಇದೆಲ್ಲವನ್ನು ಮಾಡಬಹುದು. ಇನ್ನೊಂದು ಮುಖ್ಯವಾದ ನೀವು ತಿಳ್ಕೊಳ್ಳಿ, ಈ ಗುರುಪೌರ್ಣಿಮೆಯ ದಿನ ನೀವು ಗುರುಗಳಿಗೆ ಗೌರವವನ್ನು ಸಲ್ಲಿಸುವಾಗ ಸಾಮಾನ್ಯವಾಗಿ ನೀವು ನಾನಾ ಬಗೆಯ ಹಣ್ಣುಗಳನ್ನು ಇಟ್ಟೇ ಇರ್ತೀರ. ಒಣ ಹಣ್ಣುಗಳು ಜೊತೆಗೆ ಸೇಬು, ದ್ರಾಕ್ಷಿ ಇತ್ಯಾದಿ ಆ ಸಮಯದಲ್ಲಿ ಆ ಸೀಸನಲ್ಲಿ ಯಾವ್ದು ಫ್ರೂಟ್ ಸಿಗುತ್ತೋ ಅದನ್ನೆಲ್ಲ ಇಟ್ಟೇ ಇರ್ತೀರ. ಇದರ ಜೊತೆಗೆ ನೀವು ಬಾಳೆಹಣ್ಣನ್ನು ತಪ್ಪದೇ ಇಡಲೇಬೇಕು. ಅಂದರೆ ಹಳದಿ ಬಣ್ಣದ ಹಣ್ಣುಗಳು ಬಹಳ ಶ್ರೇಷ್ಠವಾದಂಥದ್ದು ಗುರುವಿಗೆ. ಗುರುವಿಗೆ ಹಳದಿ ಬಣ್ಣ ಅಂದರೆ ತುಂಬ ಇಷ್ಟ. ಹೀಗಾಗಿ ನಾನು ಹೇಳಿದ್ದು ಹಳದಿ ವಸ್ತ್ರವನ್ನು ಕೊಡಿ ನೀವು ನಿಮ್ಮ ಗುರುಗಳಿಗೆ. ಆಮೇಲೆ ಅರಿಶಿಣವನ್ನು ದೇವಾಲಯಗಳಿಗಾದರೂ ದಾನ ಮಾಡಿ. ಅಂದರೆ ಗುರುವಿನ ದೇವಾಲಯಗಳಿಗೆ, ಗುರುವಿನ ಆಲಯಕ್ಕೆ, ಅಂದರೆ ದಕ್ಷಿಣಾಮೂರ್ತಿ ಇರಬಹುದು, ಸಾಯಿಬಾಬಾ ಇರಬಹುದು, ಅಥವಾ ದತ್ತಾತ್ರೇಯರು ಇರಬಹುದು, ಇಂಥದ್ದೇ ಒಂದು ಗುರುವಿನ ಒಂದು ಆಲಯಗಳಿಗೆ, ಗುರುಮಠಗಳಿಗೆ ನೀವು ರಾಘವೇಂದ್ರ ಸ್ವಾಮಿಗಳಿರಬಹುದು, ಇಲ್ಲಿಗೆಲ್ಲ ನೀವು ಅರಿಶಿಣದ ಕೊಂಬು ಅಥವಾ ಅರಿಶಿನ ಪುಡಿಯನ್ನು ಕೊಡಿ. ಆಮೇಲೆ ಬಾಳೆಹಣ್ಣನ್ನು ಕೊಡಿ, ಅವತ್ತು ಹೂವು ಸೇವಂತಿಗೆ ಕೊಡಿ, ಸಂಪಿಗೆಯನ್ನು ಕೊಡಿ. ನಾನಾಗಲೇ ಹೇಳಿದೆ, ನಿಮ್ಮ ಗುರು ಏನಾದ್ರು ಸ್ತ್ರೀಯಾಗಿದ್ದರೆ ಆಕೆಗೆ ಮಲ್ಲಿಗೆ, ಸಂಪಿಗೆ, ಮರುಗವನ್ನು ಸೇರಿಸಿ ಕಟ್ಟಿರ್ತಕ್ಕಂತಹ ಒಂದು ಹೂಮಾಲೆಯನ್ನು ಕೊಡಿ, ಸೇವಂತಿಗೆಯ ಹಾರವನ್ನು ನಿಮ್ಮ ಗುರುಗಳಿಗೆ ಹಾಕಿ. ಇದೆಲ್ಲವನ್ನು ಮಾಡೋದ್ರಿಂದ ನಿಮ್ಮ ಜಾತಕದಲ್ಲಿನ ಗುರು ಬಲವಾಗ್ತಾರೆ. ಹಾಗೆಯೇ ನಿಮಗೆ ಎಲ್ಲ ರೀತಿಯ ಸೌಭಾಗ್ಯಗಳು, ಮುಖ್ಯವಾಗಿ ಹಣಕಾಸಿನ ಏನೋ ಅಡಚಣೆ ಏನಾದ್ರು ಇದ್ದಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ, ಎಲ್ಲರೂ ಗುರುಪೌರ್ಣಿಮೆಯಂದು ನಿಮ್ಮ ನಿಮ್ಮ ಗುರುಗಳಿಗೆ, ನಿಮ್ಮ ನಿಮ್ಮ ಇಷ್ಟ ಗುರುಗಳನ್ನು ಪೂಜಿಸಿ, ಗೌರವಿಸಿ, ಸತ್ಕರಿಸಿ. ಲೌಕಿಕ ಗುರುವಾಗಿರಲಿ, ಆಧ್ಯಾತ್ಮಿಕ ಗುರುವಾಗಿರಲಿ, ಯಾರೇ ಆಗಿರಲಿ, ಅವರ ಒಂದು ಕುಂದುಕೊರತೆಗಳನ್ನು, ಅಂದರೆ ಅವರಲ್ಲಿರ್ತಕ್ಕಂಥ ಅವಗುಣಗಳು, ಕೆಟ್ಟ ಗುಣಗಳನ್ನು ನೀವು ನೋಡೋಕ್ಕೆ ಹೋಗಬೇಡಿ. ನಿಮಗೆ ಬೇಕಾಗಿರೋದು ಅವರಲ್ಲಿ ಇರ್ತಕ್ಕಂಥ ಒಳ್ಳೆಯದು, ಅವರಲ್ಲಿರ್ತಕ್ಕಂಥ ವಿದ್ಯೆಯನ್ನು ಪಡ್ಕೊಳ್ಳೋದು. ಹೀಗಾಗಿ ಅವರಲ್ಲಿರ್ತಕ್ಕಂತಹ ಅವಗುಣಗಳನ್ನು ಎಣಿಸದಲೇ ಅವರ ಕೇವಲ ಗುಣಗಳನ್ನು ಮಾತ್ರ ಕಂಡು ಅವರಿಗೆ ಗೌರವವನ್ನು ನೀಡಿ, ಆ ಗುರುವಿನ ದಯೆಯಿಂದ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ದೂರವಾಗಲಿ, ನಿಮ್ಮ ಬಯಕೆಗಳೆಲ್ಲ ಈಡೇರಲಿ ಅಂತ ಹೇಳ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.